ರೈಲ್ವೆ ನಿಲ್ದಾಣಗಳನ್ನ ವಿಮಾನ ನಿಲ್ದಾಣಗಳ ಹಾಗೆ ಮಾಡ್ಬಿಡ್ತೀವಿ ಅಂತ ಹೇಳಿದವ್ರ ಆಡಳಿತದಲ್ಲಿ ವಿಮಾನ ನಿಲ್ದಾಣಗಳು ನಿರಾಶ್ರಿತರ ಶಿಬಿರಗಳ ಹಾಗೆ ಕಾಣಿಸ್ತಾ ಇವೆ. ಯಾಕೆ? 1000 ವಿಮಾನಗಳು ರದ್ದಾಗೋದು ಅಂತ ಅಂದ್ರೆ ಅದೆಷ್ಟು ದೊಡ್ಡ ವೈಫಲ್ಯ, ಅದೆಷ್ಟು ಸಾವಿರ ಕೋಟಿ ನಷ್ಟ, ಜನರಿಗೆ ಇದರಿಂದ ಅದೆಷ್ಟು ಹಿಂಸೆ ಆಗಿದೆ. ಸಾವಿರಾರು ಜನರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿರುವಾಗ ಖಾಸಗಿ ವಿಮಾನಯಾನ ಸಂಸ್ಥೆ ಎದುರು ಸರ್ಕಾರ ಯಾಕೆ ಅಸಹಾಯಕವಾಗಿದೆ? ನಾಗರಿಕ ಘನತೆ ಮತ್ತೆ ಹಕ್ಕುಗಳಿಗಿಂತನೂ ಕಾರ್ಪೊರೇಟ್ಗಳ ಲಾಭನೇ ಈ ಸರ್ಕಾರಕ್ಕೆ ಮುಖ್ಯ ಆಗಿದೆಯಾ? ಸರ್ಕಾರ ವೈಫಲ್ಯದ ನಂತರ ವೈಫಲ್ಯವನ್ನ ಸಮರ್ಥಿಸಿಕೊಳ್ತಾ ಇರುವಾಗ ಅದಕ್ಕಾಗಿ ಜನ ಯಾಕೆ ಬೆಲೆ ತೆರಬೇಕು? ವಿಮಾನ ಸುರಕ್ಷತೆ, ಸೇವಾ ಹೊಣೆಗಾರಿಕೆ ಅಂತ ಮೂಲಭೂತ ವಿಷಯವನ್ನೇ ನೋಡ್ಕೊಳ್ಳೋದಿಕ್ಕೆ ಇವ್ರ ಕೈಯಿಂದ ಆಗದಿದ್ರೆ ವಿಕಸಿತ ಭಾರತದ ಅರ್ಥ ಏನು? ಕಳೆದ 3 ದಿನಗಳಿಂದ ದೇಶದ ವಿಮಾನ ನಿಲ್ದಾಣಗಳಲ್ಲಿ ಕಾಣ್ತಾ ಇರುವಂತಹ ಗಲಾಟೆ, ಗೊಂದಲ, ಜನರ ಚಿಂತಾಜನಕ ಪರಿಸ್ಥಿತಿ ಎತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವಂತ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಮಂಗಳವಾರದಿಂದನೂ IndiGo ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಉಂಟಾಗಿ ಪ್ರಯಾಣಿಕರು ಹೈರಾಣಾಗಿದ್ದಾರೆ. IndiGo ಕ್ಷಮೆಯಾಚನೆಯಿಂದ ಆ ತೊಂದರೆ ನಿವಾರಣೆ ಆಗ್ಬಿಡುತ್ತಾ? IndiGo ಪ್ರಯಾಣಿಕರನ್ನ ನೋಡ್ಕೊಳ್ಳೋದಾಗಿ ಹೇಳಿದೆ. 4 ದಿನಗಳಿಂದ ಜನರು ಎಷ್ಟೆಲ್ಲ ತೊಂದರೆನ ಎದುರಿಸಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಜನರು ಕಂಗೆಟ್ಟಿರುವಾಗ DGCA ವಿಮಾನಯಾನ ಸಂಸ್ಥೆ ಬಳಿ ಮನವಿಯನ್ನ ಮಾಡುವಷ್ಟು ಅಸಹಾಯಕವಾಗಿದೆಯಾ? ಪೈಲಟ್ ರಜೆ ಮತ್ತೆ ವಿಶ್ರಾಂತಿಗೆ ಸಂಬಂಧಪಟ್ಟಂತಹ ಕೆಲವು ನಿಬಂಧನೆಗಳನ್ನ DGCA ಹಿಂತೆಗೆದುಕೊಂಡಿರೋದೇ ಈ ಒಂದು ಬಿಕ್ಕಟ್ಟಿಗೆ ಕಾರಣ ಅಂತ ಹೇಳ್ತಾ ಇರುವಾಗ ಅದು ಪೈಲಟ್ಗಳಿಗೆ ಮನವಿ ಮಾಡುವಂತ ನಾಟಕವನ್ನ ಯಾಕೆ ಮಾಡ್ತಾ ಇದೆ? ಪೈಲಟ್ಗಳೇ ಈ ಒಂದು ಬಿಕ್ಕಟ್ಟನ್ನ ಉಂಟು ಮಾಡಿದ್ದಾರೆ ಅಂತ ಅದು ಹೇಳ್ತಾ ಇದೆಯಾ? ಅದ್ರ ಬದಲು ವಿಮಾನ ರದ್ದತಿಗಾಗಿ IndiGo ವಿರುದ್ಧ ಕ್ರಮವನ್ನ ಕೈಗೊಳ್ಳೋದಿಕ್ಕೆ DGCAಗೆ ಯಾಕೆ ಆಗ್ತಾ ಇಲ್ಲ? ಪ್ರಧಾನಿ ಮೋದಿಯವರು ನಾಗರಿಕ ವಿಮಾನಯಾನ ಸಚಿವರ ವಿರುದ್ಧ ಆಗ್ಲಿ ಅಥವಾ DGCA ವಿರುದ್ಧ ಆಗ್ಲಿ ಕ್ರಮವನ್ನು ಕೈಗೊಳ್ತಾರಾ? ಇದಿಷ್ಟೂ ಪ್ರಶ್ನೆಗಳನ್ನ ಇವತ್ತು ಕೇಳಲೇಬೇಕಾಗಿದೆ. ಇಡೀ ಸರ್ಕಾರನೇ ಒಂದು ಕಂಪನಿ ಮುಂದೆ ತಲೆಬಾಗಿರುವಂತಿರುವಾಗ ಅದು ದುರ್ಬಲವಾಗಿ ಕಾಣ್ತಾ ಇದೆ. ವಿರೋಧ ಪಕ್ಷಗಳನ್ನ ಹೆದರಿಸೋದಿಕ್ಕೆ ED, CBI ಮತ್ತೆ ಪೊಲೀಸರನ್ನ ಬಳಸುವಂತ ಸರ್ಕಾರ ಒಂದು ಕಂಪನಿಯ ಎದುರು ಇಷ್ಟು ಹೆದರುತ್ತೆ ಅಂತ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ನಮ್ಗೆ. IndiGo ವಿಮಾನ ರದ್ದತಿಯಿಂದಾಗಿ ಇತರ ವಿಮಾನಯಾನ ಸಂಸ್ಥೆಗಳ ದರಗಳು ಬದಲಾಗತ್ತವೆ. ವಿಮಾನಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು ಪ್ರಯಾಣಿಕರು ಅನುಭವಿಸಿದ ಆರ್ಥಿಕ ನಷ್ಟವನ್ನ, ಮಾನಸಿಕ ಹಿಂಸೆಯನ್ನ ಸರಿದೂಗಿಸ್ತಾರ? ನಾಗರಿಕ ವಿಮಾನಯಾನ ರಾಜ್ಯ ಸಚಿವ ಮುರಳೀಧರ್ ಮೊಹಲ್ ಬಿಜೆಪಿ ಸೇರಿದವರು. ಅವರ ಟ್ವಿಟರ್ ಹ್ಯಾಂಡಲ್ನಲ್ಲಿ ವಿಮಾನ ನಿಲ್ದಾಣಗಳಲ್ಲಿನ ಅವ್ಯವಸ್ಥೆಯ ಬಗ್ಗೆ ಒಂದೇ ಒಂದು ಸಾಲು ಕೂಡ ಇಲ್ಲ. ಅವರು ಇತರೆಲ್ಲ ವಿಷಯಗಳ ಬಗ್ಗೆ ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ವಿಮಾನ ಪ್ರಯಾಣಿಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಕುರಿತು ಒಂದೇ ಒಂದು ಟ್ವೀಟ್ ಅನ್ನ ಮಾಡಿಲ್ಲ ಅವರು. ಈ ಮಂತ್ರಿಗಳು ಅಧಿಕಾರದಲ್ಲಿರುವಾಗ DGCA ತೆಗೆದುಕೊಂಡಿರುವಂತಹ ನಿರ್ಧಾರಕ್ಕೆ ಪೈಲಟ್ಗಳ ಒಕ್ಕೂಟ ವಿಷಾದವನ್ನು ವ್ಯಕ್ತಪಡಿಸಿದೆ. ಪೈಲಟ್ಗಳು ಮತ್ತೆ ಪ್ರಯಾಣಿಕರ ಸುರಕ್ಷತೆಗಾಗಿ ಹೊಸ ನಿಯಮಗಳನ್ನ ತಂದಿದ್ರು ಕೂಡ IndiGoಗೆ ಪ್ರತ್ಯೇಕ ನಿಯಮ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವರು ಎತ್ತಿದ್ದಾರೆ.
ಪ್ರಯಾಣಿಕರ ಅನಾನುಕೂಲತೆಯನ್ನ ಮುಂದೆ ಮಾಡಿ IndiGo ಪರಿಹಾರವನ್ನ ಕೋರಿದ್ದು ಅದಕ್ಕೆ ಸರ್ಕಾರ ಮಣಿದಿದೆ. ಅಂದ್ರೆ ಸರ್ಕಾರ ಒಂದು ಕಂಪನಿಗೆ ತಲೆಬಾಗ್ತಾ ಇರೋ ಹಾಗೆ ಕಾಣ್ತಾ ಇದೆ ಇಲ್ಲಿ. ಈ ಸರ್ಕಾರ IndiGoಗೆ ಏನನ್ನು ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮತ್ತೆ ಎಲ್ಲದಕ್ಕೂ ಪೈಲಟ್ಗಳನ್ನ ದೂಷಿಸಲಾಗ್ತಾ ಇದೆ. ಮಂಗಳವಾರದಿಂದನೂ ದೇಶಾದ್ಯಂತ ವಿವಿಧ ವಿಮಾನ ನಿಲ್ದಾಣಗಳಲ್ಲಿ, ಅದರಲ್ಲೂ ದೆಹಲಿ, ಬೆಂಗಳೂರು, ಹೈದರಾಬಾದ್, ಮುಂಬೈ ಮತ್ತೆ ಪುಣೆಯಲ್ಲಿ 10ರಿಂದ 20 ಗಂಟೆಗಳ ಕಾಲ ಪ್ರಯಾಣಿಕರು ಸಿಕ್ಕಾಕೊಂಡು ಹೈರಾಣಾಗಿದ್ದಾರೆ. ಆದ್ರೆ ವಿಮಾನಗಳು ರದ್ದಾಗ್ತಾನೆ ಇದ್ವು. ಕೇವಲ 4 ದಿನಗಳಲ್ಲಿ 1000ಕ್ಕೂ ಹೆಚ್ಚು ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ. ಅಂದ್ರೆ ಒಂದೇ ಕಂಪನಿ ಹೇಗಿಲ್ಲಿ ಪ್ರಾಬಲ್ಯವನ್ನ ಸಾಧಿಸಿದೆ ಮತ್ತೆ ಇಂಥ ಏಕಸ್ವಾಮ್ಯ ಹೇಗೆ ನಾಗರಿಕರನ್ನ ಕಡೆಗಣಿಸಿ ನಿಂತು ಬಿಡಬಹುದು ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಭಾರತದ ವಾಯುಯಾನ ವಲಯ ಬೆಳೀತಾ ಇದೆ ಅಂತ ಅಂದ್ರೆ ಅದು ಈ ರೀತಿಯ ಬೆಳವಣಿಗೆನಾ? ಇಲ್ಲಿ ಜನರು ಸೋತು IndiGo ಗೆದ್ದಿದ್ಯಾ ಅಥವಾ ಮೋದಿ ಅವ್ರು ಗೆದ್ದಿದ್ದಾರಾ? 4 ದಿನಗಳೇ ಕಳೆದ್ರೂ ಕೂಡ ಯಾರನ್ನು ಇಲ್ಲಿ ಹೊಣೆಗಾರರನ್ನಾಗಿ ಮಾಡ್ಲಾಗಿಲ್ಲ. ಈ ದೇಶದ ವಿಮಾನ ನಿಲ್ದಾಣಗಳಲ್ಲಿ ಜನರು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಕಿರುಚ್ತಾ ಇದ್ದಾರೆ, ನೆಲದ ಮೇಲೆ ಮಲ್ಕೊಂಡಿದ್ದಾರೆ. ಜನರ ಸ್ಥಿತಿ ಹದಿಗೆಡ್ತಾ ಇದೆ, ವಿಮಾನಗಳನ್ನ ರದ್ದುಗೊಳಿಸಲಾಗ್ತಾ ಇದೆ. ಈ ಬಿಕ್ಕಟ್ಟು IndiGoಗೆ ಮಾತ್ರನೇ ಯಾಕೆ ಸಂಭವಿಸ್ತಾ ಇದೆ? ಇತರ ವಿಮಾನಯಾನ ಸಂಸ್ಥೆಗಳ ವಿಮಾನಗಳನ್ನ ಯಾಕೆ ರದ್ದು ಮಾಡಿಲ್ಲ? ಭಾರತದಲ್ಲಿ 10ಕ್ಕೂ ಹೆಚ್ಚು ವಿಮಾನಯಾನ ಸಂಸ್ಥೆಗಳು ಇದ್ವು ಅಂತ ಜನರು ಈಗ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಈಗ ನೋಡಿದ್ರೆ ಅವುಗಳ ಸಂಖ್ಯೆ ಕೇವಲ 1, 2 ಅಥವಾ 3ಕ್ಕೆ ಮಾತ್ರನೇ ಯಾಕೆ ಬಂದು ನಿಂತಿದೆ? ಎಲ್ಲಾ ಕಂಪನಿಗಳು ಎಲ್ಲಿಗೆ ಹೋದ್ವು? ಆ ಸ್ಪರ್ಧೆ ಏನಾಯ್ತು? 4 ದಿನಗಳಲ್ಲಿ 1000ಕ್ಕೂ ಹೆಚ್ಚು ವಿಮಾನಗಳ ರದ್ದತಿ, ಅದು ಎಷ್ಟು ಗಂಭೀರ ವಿಷಯ. ಅದಕ್ಕೆ ಹೇಗೆ ಅವಕಾಶವನ್ನು ಮಾಡಿಕೊಡ್ಲಾಯ್ತು? ಅದನ್ನ ನಿಭಾಯಿಸೋಕೆ ಮೋದಿ ಸರ್ಕಾರಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ? ಸರ್ಕಾರ ವಿಮಾನಯಾನ ಸಂಸ್ಥೆಗಳಿಗೆ ತಲೆ ಬಾಗ್ತಾನೆ ಇತ್ತು. ಪೈಲಟ್ಗಳು ತಮ್ಮ ಸ್ವಂತ ಸುರಕ್ಷತೆ ಮತ್ತೆ ತಮ್ಮ ಪ್ರಯಾಣಿಕರ ಸುರಕ್ಷತೆಗಾಗಿ ಹೋರಾಡ್ತಾನೆ ಇದ್ರು. ಪೈಲಟ್ಗಳ ಸಂಘಟನೆಯಾದ ಫೆಡರೇಷನ್ ಆಫ್ ಇಂಡಿಯನ್ ಪೈಲಟ್ಸ್ ನಲ್ಲಿ 5500 ಸದಸ್ಯರಿದ್ದಾರೆ ಅಂತ ವರದಿಯಾಗಿದೆ. ವರ್ಷಗಳಿಂದ ಅವರು ಹೆಚ್ಚುತ್ತಾ ಇರುವ ಕೆಲಸದ ಹೊರೆ ಮತ್ತೆ ದಣಿವನ್ನ ಎದುರಿಸಬೇಕು ಅಂತ ಒತ್ತಾಯಿಸ್ತಾನೆ ಬರಲಾಗಿದೆ. ನಿರಂತರ ಹಾರಾಟ ವಿಮಾನ ಸುರಕ್ಷತೆ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಮೆಟ್ರೋ ನಗರಗಳ ಹೊರಗೆ ವಿಮಾನಯಾನ ಜಾಲದ ವಿಸ್ತರಣೆ ಪೈಲಟ್ಗಳ ಮೇಲೆ ಹೊರೆಯಾಗಿದೆ. ದೀರ್ಘ ಅಂತಾರಾಷ್ಟ್ರೀಯ ಹಾರಾಟದ ಕೊನೆಯಲ್ಲಿ ದೇಶೀಯ ವಿಮಾನವನ್ನ ಹೆಚ್ಚಾಗಿ ಸೇರಿಸಲಾಗೋದ್ರಿಂದ ಪೈಲಟ್ಗಳು ವಿಶ್ರಾಂತಿ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಪೈಲಟ್ಗಳನ್ನ ಸಂದರ್ಶಿಸಿದಂತ ವರದಿಯೊಂದು ಹೇಳುತ್ತೆ. ಪೈಲಟ್ಗಳ ಆರೋಗ್ಯದ ಮೇಲೆ ಇದು ನೇರವಾಗಿ ಪರಿಣಾಮ ಬೀರುತ್ತೆ. ಸಾವಿಗೆ ಕಾರಣವಾದಂಥ ಪ್ರಕರಣಗಳು ವರದಿಯಾಗಿವೆ. ಆಗಸ್ಟ್ 2023ರಲ್ಲಿ IndiGo ಪೈಲಟ್ ಮನೋಜ್ ಬಾಲಸುಬ್ರಹ್ಮಣ್ಯಂ ಕರ್ತವ್ಯಕ್ಕಾಗಿ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ ಮತ್ತೆ ಬೋರ್ಡಿಂಗ್ ಗೇಟ್ನಲ್ಲಿ ಮೂರ್ಛೆ ಹೋದ್ರು. ಅವರು ಆಸ್ಪತ್ರೆ ತಲುಪೋ ಹೊತ್ತಿಗೆ ಮೃತಪಟ್ಟಿದ್ರು. ಈಗ ಪ್ರಶ್ನೆ ಏನು ಅಂತಂದ್ರೆ, ಪೈಲಟ್ಗಳು ತಮಗಾಗಿ ವಿಶ್ರಾಂತಿಯನ್ನ ಬಯಸಿದ್ರು, ಆದ್ರೆ ಕಂಪನಿಗಳು ಇದನ್ನು ಬಯಸ್ಲಿಲ್ವಾ? ಹೊಸ ನಿಯಮಗಳ ಪ್ರಕಾರ ಹೆಚ್ಚಿನ ಪೈಲಟ್ಗಳು ಮತ್ತೆ ಸಿಬ್ಬಂದಿಯನ್ನ ನೇಮಿಸ್ಕೊಳ್ಬೇಕಾಗಿತ್ತು. ಹೊಸ ನಿಯಮ ಪೈಲಟ್ಗಳ ವಿಶ್ರಾಂತಿ ಸಮಯವನ್ನ ಹೆಚ್ಚು ಮಾಡ್ತು. ರಾತ್ರಿ ಲ್ಯಾಂಡಿಂಗ್ಗಳ ಸಂಖ್ಯೆಯನ್ನ 6ರಿಂದ 2ಕ್ಕೆ ಇಳಿಸಲಾಯಿತು. ಇದರಿಂದಾಗಿ IndiGo ಹೊಸ ಪೈಲಟ್ಗಳನ್ನು ನೇಮಿಸ್ಕೊಳ್ಬೇಕಾಗಿತ್ತು. IndiGo ಅದನ್ನ ಮಾಡಿದ್ಯಾ?
ಇದು ಪೈಲಟ್ಗಳು ಮತ್ತೆ ಸಿಬ್ಬಂದಿ ಸಂಖ್ಯೆಯನ್ನು ಎಷ್ಟು ಹೆಚ್ಚು ಮಾಡಿದೆ ಅನ್ನೋದ್ರ ಕುರಿತು IndiGo ಅಥವಾ ಇತರ ಕಂಪನಿಗಳನ್ನ DGCA ಎಷ್ಟು ಬಾರಿ ಕೇಳಿದೆ ಅನ್ನೋದನ್ನ ಬಹಿರಂಗಪಡಿಸಬೇಕು. ಪೈಲಟ್ಗಳ ಸುರಕ್ಷತೆ ಪ್ರಯಾಣಿಕರ ಸುರಕ್ಷತೆ ಅಷ್ಟೇ ಮುಖ್ಯ ಆಗಿದೆ. ಆದ್ರೆ ಈ ಸಮಯದಲ್ಲಿ DGCA IndiGoಗೆ ರಿಯಾಯಿತಿಯನ್ನ ಯಾಕೆ ನೀಡಿದೆ? ಹೊಸ ನಿಯಮಗಳ ಪ್ರಕಾರ ವಿಮಾನಯಾನ ಸಂಸ್ಥೆಗಳು 15ರಿಂದ 25% ರಷ್ಟು ಹೆಚ್ಚಿನ ಪೈಲಟ್ಗಳನ್ನ ನೇಮಿಸ್ಕೊಳ್ಬೇಕಾಗತ್ತೆ. ಮತ್ತೆ ಪೈಲಟ್ಗಳಿಗೆ ತರಬೇತಿಯನ್ನ ನೀಡೋದಕ್ಕೆ 8ರಿಂದ 10 ತಿಂಗಳುಗಳು ಬೇಕಾಗತ್ತವೆ. ನಿಯಮಗಳನ್ನ ತರಾತುರಿಯಲ್ಲಿ ಜಾರಿಗೆ ತಂದ್ರೆ ಹೆಚ್ಚಿನ ವಿಮಾನಯಾನ ಸಂಸ್ಥೆಗಳ 15ರಿಂದ 20% ರಷ್ಟು ವಿಮಾನಗಳು ರದ್ದಾಗ್ತವೆ ಮತ್ತೆ ಕೆಲವು ದೀರ್ಘ ಪ್ರಯಾಣದ ಅಂತಾರಾಷ್ಟ್ರೀಯ ವಿಮಾನಗಳ ಮೇಲೆಯೂ ಕೂಡ ಪರಿಣಾಮ ಬೀರ್ತವೆ ಅಂತ FIA ಎಚ್ಚರಿಕೆಯನ್ನ ನೀಡಿದೆ. ಕಂಪನಿಗಳು ಹೆಚ್ಚಿನ ಸಮಯವನ್ನ ಕೋರಿದಾಗ DGCA ಅದನ್ನ ನಿರಾಕರಿಸಿತು. ಹೊಸ ನಿಯಮಗಳನ್ನ ಜನವರಿ 2024ರಲ್ಲಿ ತಿಳಿಸಲಾಯಿತು. ಅಂದ್ರೆ ಸಿಬ್ಬಂದಿ ಮತ್ತೆ ಪೈಲಟ್ಗಳನ್ನ ನೇಮಿಸ್ಕೊಳ್ಳೋದಿಕ್ಕೆ IndiGoಗೆ ಸಾಕಷ್ಟು ಸಮಯ ಇತ್ತು. ಇದರರ್ಥ ಹೊಸ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ವಿಮಾನಯಾನ ಸಂಸ್ಥೆಗಳ ಕ್ರಮಗಳನ್ನ ನೋಡೋದಿಕ್ಕೆ DGCAಗೆ 2 ವರ್ಷಗಳ ಕಾಲಾವಕಾಶ ಇತ್ತು. ಆದ್ರೆ DGCA ಆ ಒಂದು ಕೆಲಸವನ್ನ ಮಾಡ್ತಾ ಕೋಟಿಗಟ್ಟಲೆ ಮೌಲ್ಯದ ಒಂದು ಕಂಪನಿ ಕೆಲ ಪೈಲಟ್ಗಳಿಗೆ ತರಬೇತಿಯನ್ನು ನೀಡೋದಿಕ್ಕೆ ಸಾಧ್ಯ ಇಲ್ವಾ? ಹೊಸ ಪೈಲಟ್ಗಳನ್ನ ನೇಮಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ವಾ? IndiGo ವಿಮಾನಯಾನ ವಲಯದಲ್ಲಿ 60% ಮಾರುಕಟ್ಟೆ ಪಾಲನ್ನು ಹೊಂದಿದೆ ಅಂತ ಹೇಳಾಗುತ್ತೆ. ಅಂಥ ಒಂದು ಕಂಪನಿ 200ರಿಂದ 300 ಪೈಲಟ್ಗಳನ್ನ ನೇಮಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ವಾ? ಬೇರೆ ರೀತಿಯಲ್ಲಿ ನಾವ್ ಇದನ್ನ ಹೇಳೋದಾದ್ರೆ ಕಡಿಮೆ ಜನರೊಂದಿಗೆ ಗರಿಷ್ಠ ಕೆಲಸವನ್ನು ಮಾಡಿಸಲಾಗತ್ತೆ. ಆದ್ರಿಂದಾಗಿ ಉದ್ಯೋಗಗಳು ತಮ್ಮ ವಿಶ್ರಾಂತಿಗಾಗಿ ಸಮಯವನ್ನ ಕೇಳಿದ ತಕ್ಷಣ IndiGo ಆಪರೇಷನ್ ಅನ್ನ ಸ್ಥಗಿತಗೊಳಿಸ್ತು. ಕ್ಷಮೆಯಾಚಿಸಿದಂಥ IndiGo ಹಲವು ಕಾರಣಗಳನ್ನ ಇಲ್ಲಿ ಮುಂದೆ ಮಾಡ್ತು. ಕೊನೆಯಲ್ಲಿ ಅದು ಹೊಸ ನಿಯಮಗಳು ಕೂಡ ಇದಕ್ಕೆ ಕಾರಣ ಅಂತ ಹೇಳ್ತು. ಮುಖ್ಯವಾದದ್ದನ್ನ ಕೊನೆಯದಾಗಿ ಉಲ್ಲೇಖ ಮಾಡಲಾಗ್ತಾ ಇದೆ. ಹವಾಮಾನದಿಂದ ಸಣ್ಣ ತಾಂತ್ರಿಕ ದೋಷಗಳವರೆಗಿನ ಕಾರಣಗಳನ್ನ IndiGo ಉಲ್ಲೇಖ ಮಾಡಿದೆ. ಇಲ್ಲಿ ಕಂಪನಿ ಮತ್ತೆ ಸರ್ಕಾರ ಎರಡನ್ನು ದೂಷಿಸೋದನ್ನ ತಪ್ಪಿಸೋದಿಕ್ಕೆ ಮುಖ್ಯ ಕಾರಣವನ್ನೇ ಮರೆಮಾಚಲಾಗ್ತಾ ಇದೆಯಾ? ಪೈಲಟ್ಗಳ ಸುರಕ್ಷತೆ ಮತ್ತೆ ಪ್ರಯಾಣಿಕರ ಸುರಕ್ಷತೆ ಇಡೀ ಚರ್ಚೆಯಿಂದ ಕಾಣೆಯಾಗ್ಬಿಟ್ಟಿದೆ. ಪೈಲಟ್ಗಳ ಒಕ್ಕೂಟ IndiGo ನೇಮಕಾತಿ ಸ್ಥಗಿತಗೊಳಿಸಿದೆ ಅಂತ ಆರೋಪ ಮಾಡಿದೆ. ಇತರ ಕಂಪನಿಗಳು ತಯಾರಿಯನ್ನ ಮಾಡ್ಕೊಂಡ್ವು ಮತ್ತೆ ಸಿಬ್ಬಂದಿಯನ್ನ ನೇಮಿಸ್ಕೊಂಡ್ವು. ಹಾಗಾದ್ರೆ IndiGo ಯಾಕೆ ಅದೇ ರೀತಿ ಮಾಡ್ಲಿಲ್ಲ? US ನಲ್ಲಿ 50ಕ್ಕೂ ಹೆಚ್ಚು ವಿಮಾನಯಾನ ಕಂಪನಿಗಳಿವೆ. ಈ ಕಂಪನಿಗಳಲ್ಲಿ 10ಕ್ಕೂ ಹೆಚ್ಚು ಕಂಪನಿಗಳು ಶತಕೋಟಿ ಡಾಲರ್ಗಳನ್ನ ಮೀರಿದಂಥ ಮಾರುಕಟ್ಟೆ ಮೌಲ್ಯ ಹೊಂದಿವೆ. ಅವುಗಳ ನಡುವೆ ಸ್ಪರ್ಧೆ ಇದೆ. ಪ್ರಯಾಣಿಕರಿಗೆ ಸೌಲಭ್ಯಗಳು ಮತ್ತೆ ಟಿಕೆಟ್ ಬೆಲೆಗಳಲ್ಲಿ ರಿಯಾಯಿತಿ ಸಿಗುತ್ತೆ. ಆದ್ರೆ ಭಾರತದಲ್ಲಿ ಕೇವಲ 10 ವಿಮಾನಯಾನ ಸಂಸ್ಥೆಗಳು ಮಾತ್ರನೇ ಇವೆ. ಅವುಗಳಲ್ಲಿ IndiGo ಮಾರುಕಟ್ಟೆಯ 60% ಅನ್ನು ಹೊಂದಿದೆ. ಹಾಗಾಗಿ ಅತಿ ದೊಡ್ಡ ಕಂಪನಿಗಳು IndiGo ಮತ್ತೆ ಏರ್ ಇಂಡಿಯಾ ವಿಸ್ತಾರ್. ಈಗ IndiGoದ ಕಥೆ ನೋಡಿದ್ರೆ ಹೀಗಾಗಿದೆ. ಇಡೀ ವಾಯುಯಾನ ವಲಯ ಕೇವಲ 2 ಕಂಪನಿಗಳ ಕೈಯಲ್ಲಿ ಯಾಕಿದೆ?
ಕೇವಲ ಬೆರಳೆಣಿಕೆಯಷ್ಟು ಕಂಪನಿಗಳಿವೆ ಮತ್ತೆ ಅವುಗಳಿಗಾಗಿ ನೀತಿಗಳನ್ನು ರೂಪಿಸಲಾಗ್ತಾ ಇದೆ. ಮತ್ತೆ ಆ ಕಂಪನಿಗಳು ಬಿಜೆಪಿಗೆ ಸಾವಿರಾರು ಕೋಟಿಗಳನ್ನ ದೇಣಿಗೆಯಾಗಿ ನೀಡ್ತವೆ. ಮಾರ್ಚ್ 2024ರ ವರದಿಯ ಪ್ರಕಾರ IndiGo ಪ್ರವರ್ತಕ ರಾಹುಲ್ ಭಾಟಿಯಾ 4 ರಾಜಕೀಯ ಪಕ್ಷಗಳಿಗೆ 56 ಕೋಟಿ ದೇಣಿಗೆಯನ್ನ ನೀಡಿದ್ದಾರೆ. ಇದರಲ್ಲಿ 31 ಕೋಟಿ ಬಿಜೆಪಿಗೆ, 16 ಕೋಟಿ ಟಿಎಂಸಿಗೆ, 5 ಕೋಟಿ ಕಾಂಗ್ರೆಸ್ಗೆ ಮತ್ತೆ 3.8 ಕೋಟಿ ಅದರ ಮಿತ್ರ ಪಕ್ಷವಾದಂತಹ ಎನ್ಸಿಪಿಗೆ ಹೋಗಿದೆ. ದೇಣಿಗೆಗಳಲ್ಲಿ ಈ ಬಾರಿ ಅಸಮತೋಲನವನ್ನ ಇಲ್ಲಿ ಗಮನಿಸಲೇಬೇಕಾಗತ್ತೆ. ಇಡೀ ವಿಮಾನಯಾನ ವಲಯವನ್ನ ಇಬ್ಬರಿಗೇನೆ ನೀಡಲಾಗಿದೆ. IndiGo ಮತ್ತೆ ಟಾಟಾ ಒಟ್ಟಾಗಿ ದೇಶದ ವಾಯು ಸಂಚಾರದ 92% ಅನ್ನ ನಿಯಂತ್ರಿಸುತ್ತವೆ. ಇದರಲ್ಲಿ IndiGo ಮಾತ್ರನೇ 64% ಪಾಲನ್ನು ಹೊಂದಿದೆ. ರಾಹುಲ್ ಗಾಂಧಿ ಅವರು ಪದೇ ಪದೇ ಏಕಸ್ವಾಮ್ಯ ಮತ್ತೆ ಡ್ಯುಪೋಲಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಏಕಸ್ವಾಮ್ಯಗಳು ಯಾವತ್ತೂ ಕೂಡ ಗ್ರಾಹಕರ ಹಿತಾಸಕ್ತಿಗಳನ್ನ ರಕ್ಷಣೆ ಮಾಡೋದಿಲ್ಲ. ಅವರು ತಮ್ಮ ಸ್ವಂತ ಹಿತಾಸಕ್ತಿಗಳನ್ನ ರಕ್ಷಣೆ ಮಾಡ್ತಾರೆ. ಅವರು ಸರ್ಕಾರವನ್ನ ಬ್ಲ್ಯಾಕ್ ಮೇಲ್ ಮಾಡಬಹುದು, ಅವರು ಸರ್ಕಾರಿ ನೀತಿಗಳನ್ನ ನಿರ್ದೇಶಿಸಬಹುದು. ಮತ್ತೆ ಇದು ಪ್ರತಿಯೊಂದು ವಲಯದಲ್ಲೂ ಕೂಡ ಈಗ ಆಗ್ತಾ ಇದೆ. ವಿದ್ಯುತ್ ವಲಯ ಆಗಿರಬಹುದು, ದೂರ ಸಂಪರ್ಕ ವಲಯ, ಚಿಲ್ಲರೆ ವ್ಯಾಪಾರ ವಲಯದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ ಇವತ್ತು. ಸರ್ಕಾರ ವಿಮಾನ ನಿಲ್ದಾಣಗಳನ್ನ ನಿರ್ಮಿಸೋದ್ರ ಮೇಲೆ ಇಲ್ಲಿ ಗಮನ ಹರಿಸಿದೆ. ಈ ವಿಮಾನ ನಿಲ್ದಾಣಗಳಲ್ಲಿ ಹಲವು ಈಗ ಬಳಕೆನೇ ಆಗ್ತಾ ಇಲ್ಲ. ಅವುಗಳನ್ನ ಅನುಮೋದಿಸುವಂತ ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳು ಕಮಿಷನ್ ಪಡಿತಾರೆ ಅಂತ ಹೇಳಲಾಗುತ್ತೆ. ಅಗತ್ಯ ಇಲ್ಲದೆ ಇದ್ರೂ ಕೂಡ ಅಂತಹ ಸ್ಥಳದಲ್ಲಿ ವಿಮಾನ ನಿಲ್ದಾಣಗಳನ್ನ ಯಾಕೆ ನಿರ್ಮಿಸಲಾಗ್ತಾ ಇದೆ? ಇದಕ್ಕೆಲ್ಲ ಯಾರನ್ನಾದ್ರೂ ಯಾಕೆ ಹೊಣೆಗಾರರನ್ನಾಗಿ ಮಾಡ್ತಾ ಇಲ್ಲ? ಈ ವಿಮಾನ ನಿಲ್ದಾಣಗಳು ವಿಮಾನಗಳನ್ನ ನಿರ್ವಹಿಸ್ತಾ ಇಲ್ಲ ಮತ್ತೆ ಪ್ರಯಾಣಿಕರನ್ನು ಕೂಡ ಆಕರ್ಷಿಸ್ತಾ ಇಲ್ಲ ಅನ್ನೋದಾದ್ರೆ ನೂರಾರು ಕೋಟಿ ರೂಪಾಯಿಗಳನ್ನ ಯಾಕೆ ಸುರಿಯಲಾಗ್ತಾ ಇದೆ? ಏನಾಗ್ಬೇಕು ಅದಾಗ್ತಾ ಇಲ್ಲ. ಈಗ IndiGo ಸಾವಿರಾರು ವಿಮಾನಗಳನ್ನ ರದ್ದುಗೊಳಿಸಿ ಕೂತಿರುವಾಗ ಜನರ ಕಷ್ಟ ಕೇಳೋರೇ ಇಲ್ಲ. ವೈಮಾನಿಕ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಅವ್ಯವಸ್ಥೆ ಇದೆ. ತಮ್ಮ ಮಾತನ್ನ ಯಾರೂ ಕೂಡ ಕೇಳೋದಿಲ್ಲ ಅನ್ನೋದು ಈಗ ಪ್ರಯಾಣಿಕರಿಗೂ ಕೂಡ ಗೊತ್ತಾಗಿದೆ. ಈ ಸರ್ಕಾರದಲ್ಲಿ ಯಾರೂ ಕೂಡ ಪ್ರಯಾಣಿಕರಿಗೆ ಉಂಟಾದಂತಹ ಅನಾನುಕೂಲತೆಗೆ ವಿಷಾದಿಸ್ತಾ ಇಲ್ಲ. ಇಷ್ಟೆಲ್ಲ ಆಗಿದ್ರು ಕೂಡ ನಾಗರಿಕ ವಿಮಾನಯಾನ ಖಾತೆ ಸಚಿವರು ಇನ್ನೂ ಕೂಡ ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ. ಯಾಕೆ ಪ್ರಧಾನಿ ಮೋದಿ ಅವರು ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ ಇದ್ರ ಬಗ್ಗೆ? ಸಾವಿರಾರು ಜನರಿಗೆ ತೀವ್ರ ಆರ್ಥಿಕ ಮತ್ತೆ ಮಾನಸಿಕ ನಷ್ಟ ಉಂಟು ಮಾಡಿದ್ದಕ್ಕೆ ಈ ಸರ್ಕಾರದಲ್ಲಿ ಯಾರಾದ್ರೂ ಹೊಣೆಗಾರರಾಗ್ಬೇಕಲ್ವಾ? ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.